ಮಲೆನಾಡಿನ ಮಳೆ ಹಾಡಿನ ಮಾತಿನ ತನನನ. ಒಳ್ಳೆ ಮಳೆ ರೀ. ಕೊಡಗಿಗೆ ಬಂದಿದ್ದೀನಿ, ಸಿಕ್ಕಾಪಟ್ಟೆ ಮಳೆ. ನಿನ್ನೆ ಮಳೆ ಇರಲಿಲ್ಲ, ಯಾಕಂದ್ರೆ ಮೈಸೂರಲ್ಲಿದ್ವಿ ಬೆಂಗಳೂರಿಂದ ಬರಬೇಕಾದ್ರೆ. ಇವತ್ತು ಸೂಪರ್ ಆಗಿದೆ ಮಳೆ. ಕೊಡಗಿಗೆ ಬಂದಿದ್ದೀನಿ, ಮಸ್ತ್ ಮಸ್ತ್ ಮಳೆ. ಹೆಂಗಿದೆ ಮಳೆ?
ಚೆನ್ನಾಗಿದೆ.
ಸೂಪರಾ? ಏಡಿ ಎಲ್ಲ ಹಿಡ್ದಿಯಾ? ಮತ್ತೆ ಏನು ಮಾಡ್ತಿದ್ದ?
ಹಿಡಿಬೇಕು ಇಲ್ಲಿ, ಆಮೇಲೆ ಅಲ್ಲಿ.
ಏಡಿ ಎಲ್ಲ ಇದೆಯಾ ಅಲ್ಲಿ? ಹ್ಞೂ, ಹ್ಯಾಪಿಯಾಗಿರ್ಬೇಕಾ? ಹೆಂಗಿರ್ಬೇಕು ನಾವು?
ಹ್ಯಾಪಿ.
ಓ, ಖುಷಿಯಾಗಿರ್ಬೇಕು ನಾವು, ಹ್ಯಾಪಿಯಾಗಿರಬೇಕು. ಸೊ ಮಲೆನಾಡಲ್ಲಿ ಅಂದರೆ ಇದು ಕೊಡಗಿದು ಗೋಣಿಕೊಪ್ಪದ ಹತ್ರ ತುಂಬ ಚೆನ್ನಾಗಿದೆ ವಾತಾವರಣ, ಒಳ್ಳೆ ಮಳೆ ಇದೆ, ಎಲ್ಲ ಹಸಿರಾಗ್ಬಿಟ್ಟಿದೆ. ಸೊ ಇವತ್ತಾದರೆ ಎಲ್ಲಾದರೂ ಹೋಗಿ ಬರೋಣ ಅಂತ ಇದ್ದೀನಿ. ಮೇ ಬಿ ಒಂದು ದಿವಸ ಎರಡು ದಿವಸ ಖುಷಿಯಾಗಿದ್ಬಿಟ್ಟು ಮತ್ತೆ ಬೆಂಗಳೂರು ಕಡೆಗೆ, ಬೆಂಗಳೂರಿಗೆ ಬಂದು ಮತ್ತೆ ಅದೇ ನಾವು ಅದನ್ನೇ ಅಲ್ವಾ ಮಾಡೋದು. ಏನಂತ ಹೇಳಿದ್ರೆ, ಸೊ ಯಾರಿಗಾದ್ರೂ ಖುಷಿ ಆಗಬೇಕು. ಸೊ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಅವ್ರಿಗೆ ಹೇಳಬೇಕು. ಸೊ ಅವ್ರಿಗೆ ಏನಾದ್ರು ನೋವಿದ್ದರೆ ಅದನ್ನು ಕಳಿಬೇಕು. ಸೊ ಇದನ್ನೇ ಮಾಡ್ತಾಯಿದ್ದೀನಿ. ಸೊ ನನಗೇನಾದರೂ ಖುಷಿ ಬೇಕು ಅಂದರೆ ಈ ಥರ ಮಲೆನಾಡಿಗೆ ಬರ್ತೀನಿ, ಅಥವಾ ಎಲ್ಲಾದರೂ ಯಾರೂ ಇಲ್ಲದೇ ಇರೋ ಜಾಗಕ್ಕೆ ಹೋಗ್ತೀನಿ, ಆರಾಮಾಗಿರ್ತೀನಿ, ಖುಷಿಯಾಗಿರ್ತೀನಿ. That is silence ಅಂತಲ್ಲ, ಅದೊಂಥರ ಖುಷಿ. ಯಾಕಂದರೆ ಬೇರೆ ಖುಷಿಗಳನ್ನ ನಾವು ಕೇಳಿಸ್ಕೊಳ್ಳೋಕ್ಕೆ ಆ ಎನರ್ಜಿ ಬೇಕು, ಆ ಶಕ್ತಿ ಬೇಕು. ಯಾಕಂದರೆ ಆ ಟೈಮ್ ಕೊಡಬೇಕು. ಯಾಕಂದರೆ ಎಲ್ಲ ಟೈಮು ಸಹ ಮಾತಾಡೋದು ಇದ್ದೇ ಇರುತ್ತೆ. ಬಟ್ ಸೈಲೆನ್ಸಲ್ಲಿ ಅಂದರೆ ಪ್ರಕೃತಿ ಜೊತೆಗೆ ಇದ್ದಾಗ ಅದು ಹೇಳೋದು, ಅದು ಖುಷಿಯಾಗಿರೋದು, ಅದು ಹ್ಯಾಪಿಯಾಗಿರೋದನ್ನ ನಾವು ನೋಡ್ಬೋದು. ಅದನ್ನು ನೋಡಿ ನಾವು ಹ್ಯಾಪಿಯಾಗಿರೋದನ್ನ ಕಲಿಬೋದು. ಇದನ್ನು ದಿನ ಪ್ರಾಕ್ಟೀಸ್ ಮಾಡಬೇಕು. It's not a one day, ಒಂದು ದಿನ ಇದೊಂಥರ ಈ ಪ್ರಾಣಾಯಾಮ ಥರ ಬೆಳಗ್ಗೆ ಸಂಜೆ ಅಂತಲ್ಲ, ಇಡೀ ದಿನ ಇದನ್ನು ಪ್ರಾಕ್ಟೀಸ್ ಮಾಡೋದು ತುಂಬ ಚೆನ್ನಾಗಿದೆ.